ಸೊ ಇನ್ನು ಆ, ಹೊರಗಡೆಯಿಂದ ಒಂದು ಬ್ಯಾಗೇಜನ್ನು ಕ್ಯಾರಿ ಮಾಡಿಕೊಂಡು ಮನೆ ಒಳಗೆ ಆಟ ಆಡ್ತಿದ್ದಂತಹ ಕಂಟೆಸ್ಟೆಂಟ್ ಅಂದರೆ ಅದು drone Pratap. ಆ್ಯಕ್ಚುಲಿ ಅವ್ರು ಹೇಗೆ ಸಾಕಷ್ಟು ಮಿಶ್ರ ಅಭಿಪ್ರಾಯ ಇದೆ, ಅವರು ಮುಗ್ಧನ ಅಥವಾ ಚೆನ್ನಾಗಿ ಬ್ರೈನ್ ಯೂಸ್ ಮಾಡ್ಕೊಂಡು ಆಡ್ತಾ ಇದ್ದಾರಾ, ಸೈಲೆಂಟಾಗಿ ಸೈಡಲ್ಲಿ ಇದ್ರೂ ಲೈಮ್ ಲೈಟಿಗೆ ಬಂದರು, ಇಲ್ಲದೇ ಇದ್ರೆ ಟಾಪ್ ಟುಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಸೊ drone Pratap ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಕಾರ್ತಿಕ್?
ಡ್ರೋನ್ ಮುಂಚೆ ತುಂಬ ಸೈಲೆಂಟ್ ಆಗಿದ್ದ, ನನಗೆ ಆ್ಯಕ್ಚುಲಿ ವೀಕ್ ಅಂತ ಅನಿಸಿದ್ದ ಸ್ಟಾರ್ಟಿಂಗಲ್ಲಿ. ಬಟ್ ಕೆಲವೊಂದು ಕಡೆ ಅವನು ಅವನು ಆಡಿದಂಥ ಆಟ ನನಗೆ ಅಚ್ಚರಿ ಅಂತ ಅನ್ನಿಸ್ದಾಗ ನಾನು ಅಡ್ರೆಸ್ ಮಾಡಿದ್ದೀನಿ ಅದನ್ನು. ಬಟ್ ತುಂಬ ಲೇಟಾಗಿ ಒಂದು ಸ್ಪೀಡಪ್ ಆಗಿದ್ದು. ಬಟ್ ಹೋಗ್ತಾ ಹೋಗ್ತಾ ತುಂಬ ಚೆನ್ನಾಗಾಯಿತು ಒಂದು. ಆ್ಯಂಡ್ ಕೊನೆಯಲ್ಲಿ ಅವ್ನು ಮಾತಾಡಿದಂಥ ಮಾತುಗಳೆಲ್ಲ ಸಖತ್ತಾಗಿತ್ತು, ಕೌಂಟ್ರ್ ಕೊಟ್ಟಿದ್ದಾಗಲಿ it was very nice. Drone ಒಬ್ಬ ಒಳ್ಳೆ ಹುಡುಗ, ಅವನು ಮಾಡಿ ಒಬ್ಬ ಮನುಷ್ಯ, ಎಲ್ಲರೂ ತಪ್ಪು ಮಾಡ್ತಾರೆ. ಒಬ್ಬ ಮನುಷ್ಯ ತಪ್ಪು ಮಾಡಿದಾಗ ಅದನ್ನು ಒಪ್ಕೊಳ್ಳೋದು, ಒಪ್ಕೊಂಡು ಕ್ಷಮೆ ಕೇಳೋದಿದ್ದಿಲ್ಲ, it is good thing. ಆವಾಗ ನಮ್ಮ ಜನರು, ನಮ್ಮ ಜನ್ ಜನತೆ ಏನಿದ್ದಾರೆ ಅವರು ತಪ್ಪನ್ನು ಕ್ಷಮಿಸ್ತಾರೆ. ಕ್ಷಮೆ ಕೇಳಿದಾಗ ಒಬ್ಬ ಮನುಷ್ಯ ತಲೆ ಬಗ್ಗಿ ಕೈ ಮುಗಿದಾಗ ಪರವಾಗಿಲ್ಲ ಹೋಗು ಆಯಿತು ಅಂತ ಅಂದ್ಬಿಟ್ಟು ಕ್ಷಮಿಸ್ತಾರೆ. ಕ್ಷಮಿಸಿ ಅವನ್ನ ಅವನಿಗೊಂದು ಒಳ್ಳೆ ಸ್ಥಾನ ಕೊಟ್ಟಿದ್ದಾರೆ.
ಓಕೆ, ಇನ್ನು ಟ್ರೋಲಿಂಗ್ ಅಂತ ಬಂದಾಗ ವಿನಯ್ ಅವರು ಮೂವತ್ತೈದು ಕಂಪ್ನಿ ನಂದು ಇದೆ ಅಂತ ಹೊರಗಡೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದು ಯಾವ ಲೆವೆಲಿಗೆ ಟ್ರೋಲ್ ಆಯಿತು ಅಂದರೆ ಗೂಡಂಗಡಿ, ಆಮೇಲೆ ಅದು ಐರನ್ ಅಂಗಡಿ, ವಿನಯ್ ಹೆಸರಿನ ಎಲ್ಲ ಅಂಗಡಿನ ಕೊಲೇಜ್ ಮಾಡಿ ಮಗ ಇದೆ ನಾನಿಂದು ಮೂವತ್ತೈದು ಕಂಪ್ನಿ ಅಂತ ಹೇಳಿ ಫುಲ್ ಟ್ರೋಲ್ ಮಾಡ್ತಿದ್ರು. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
<laughs> ಗೊತ್ತಿಲ್ಲ, ಇರ್ಬೇಕು ಮಚ್ಚ, ಇದೇನೋ ಕಂಪ್ನಿ. ಇಲ್ಲ, ಅವನೇ ಸುಮಾರಷ್ಟು ಬಿಸ್ನೆಸ್ ಪ್ಲ್ಯಾನ್ಸ್ ಮಾಡ್ತಿದ್ದ. ಒಳ್ಳೇದಾಗಲಿ. ಅಂದರೆ ಅವನ ಬಿಸ್ನೆಸ್ ಏನೇನಿತ್ತು ಅನ್ನೋದು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಮುಂದೆ ಒಂದಷ್ಟು ಒಳ್ಳೆ ಪ್ಲ್ಯಾನ್ಸ್ಗಳು ಹಾಕ್ಕೊಂಡಿದ್ದ ಅವನು ಮತ್ತು ಮೈಕಲ್ಲು ಕೊಲ್ಯಾಬ್ ಮಾಡಿಕೊಂಡು ಮೈಕಲ್ದು ಬಿಸ್ನೆಸ್ ಇಲ್ಲೊಂದು ಬೇರೆ ಕಡೆ ಇನ್ವೆಸ್ಟ್ ಮಾಡಿ ಮಾಡುವಂಥ ಪ್ಲ್ಯಾನ್ ಮಾಡ್ಕೊಂಡಿದ್ರು. So I heartfully wish wish them all the best.
Okay, ಇನ್ನು ವಿನಯ್ ವಿಚಾರಣೆ ಹೇಳೋದಾದ್ರೆ ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ ಒಂದಿಷ್ಟು ಹೇಳೋದಾದ್ರೆ ಇಬ್ರದ್ದು.
ಓ ಹೋ, ನಮ್ಮ ಫ್ರೆಂಡ್ಶಿಪ್ ಒಂದು ಹತ್ತು ವರ್ಷದ friendship. I know him very well. So Bigg Boss ಮನೆಯಲ್ಲಿ we were friends, but still we were enemies, and again at the end we were friends. So friendship ಗೆಲ್ತು, ನನ್ನ ಆಟನೂ ಗೆಲ್ತು.